Hi hello ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನು ಅಂದರೆ, ಸಂಡೇ ಬೆಳಗ್ಗೆಯಿಂದ ಆರಾಮಾಗಿ ರೆಸ್ಟ್ ಮಾಡೋಣ ಅಂದ್ಬಿಟ್ಟು ಮನೆಯಲ್ಲೇ ಇದ್ದೆ, ಶಾಪ್ಗೆ ಹೋಗಿರಲಿಲ್ಲ. ನಿನ್ನೆ ಹಿಂದಿನ ದಿನ ಬೆಂಗಳೂರಿಗೆ ಹೋಗಿ ಬಂದು ಸ್ವಲ್ಪ ಟಯರ್ಡ್ ಆಗಿತ್ತು, ಹಂಗಾಗಿ ಇವತ್ತು ಶಾಪ್ಗೆ ಅಂತ ತೆಗಿಯೋಕೆ ಹೋಗಲಿಲ್ಲ. ಈಗ ಆಷಾಢ ಆಗಿರೋದ್ರಿಂದ ಕಸ್ಟಮರ್ಸ್ ಸ್ವಲ್ಪ ಕಡಿಮೆನೇ ಇರ್ತಾರೆ, ಹಂಗಾಗಿ ಶಾಪ್ ಏನು ಓಪನ್ ಮಾಡಿರಲಿಲ್ಲ. ಬೆಳಗ್ಗೆಯಿಂದ ಸ್ವಲ್ಪ ರೆಸ್ಟ್ ಮಾಡಿ ಹಾಗೆ ಮನೆಯಲ್ಲಿ ಸ್ವಲ್ಪ ಕೆಲಸಗಳೆಲ್ಲ ಇತ್ತು, ಎಲ್ಲ ಮಾಡಿಕೊಂಡು ಈಗ ಒಂದು ಈಗ ಟೈಮ್ ಬಂದು ತ್ರೀ ಫಾರ್ಟಿ ಆಗಿದೆ. Hutridurga ಬೆಟ್ಟಕ್ಕೆ ಹೋಗೋಣ ಅಂದರು ಮನೆಯವರು. ಸರಿ ಆಯಿತು ಹೋಗೋಣ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಹಾಗೆ ಅಲ್ಲೇ ಪಕ್ಕದಲ್ಲೇ ಕೆಂಪನಹಳ್ಳಿ ಅಂತ ನನ್ನ ಸ್ಟೂಡೆಂಟ್ ಒಬ್ಬರು ಅಲ್ಲಿಂದ ಬರ್ತಾರೆ. ಅವರು ಕೂಡ ಬನ್ನಿ ಒಂದ್ಸಲ ನಮ್ಮ ಶಾಪ್ಗೆ ಅಂತ ಹೇಳ್ತಿದ್ರು. ಅವ್ರದ್ದು ಫ್ಯಾನ್ಸಿ ಸ್ಟೋರು ಮತ್ತು ಟೈಲರಿಂಗ್ ಶಾಪ್ ಇದೆ ಆಲ್ರೆಡಿ. ಈಗ ಅವರು ಬ್ಯೂಟಿಷಿಯನ್ನು ಕೂಡ ಕಲಿತಾ ಇದ್ದಾರೆ. ಬನ್ನಿ ಒಂದ್ಸಲ ಆ ಕಡೆ ಬಂದಾಗ ಅಂತ ಹೇಳ್ತಿದ್ರು. ಹಂಗಾಗಿ ಹಾಗೇನೆ ಅವ್ರ ಮನೆಗೂ ಕೂಡ ಹೋಗಿ ಅವ್ರ ಶಾಪ್ನು ಕೂಡ ನೋಡ್ಕೊಂಬರೋಣ ಅಂತ. ಹಾಗೆ ಅವರು ನೆಕ್ಸ್ಟ್ ಈಗ ಬ್ಯೂಟಿ ಪಾರ್ಲರ್ನು ಕೂಡ ಅದೇ ಶಾಪಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಅದಕ್ಕೆ ಒಂದು ಸ್ವಲ್ಪ ಐಡಿಯಾ ಕೊಡಿ ಅಂತ ಕೇಳ್ತಿದ್ರು. ಸರಿ ಆಯಿತು ಒಂದ್ಸಲ ಬರ್ತೀನಿ ಅಂತ ಹೇಳಿದ್ದೆ. ಹೇಗೋ ಅಲ್ಲೇ ಹತ್ರದಲ್ಲೇ ಆಗಿರೋದ್ರಿಂದ ಹೋಗಿ ಬಂದ್ಬಿಡೋಣ ಅಂತ ಹೇಳ್ದೆ ಮನೆಯವ್ರಿಗೆ. ಸರಿ ಅಂತ ಅಂದರು. ಅವರು ಕೂಡ ಇವತ್ತು ಸಂಡೇ ಫ್ರೀ ಆಗಿದ್ದರು. ಹಾಗೆ ಮಕ್ಕಳನ್ನು ಕೂಡ ಆಚೆ ಕರ್ಕೊಂಡು ಹೋದಾಗ ಆಗುತ್ತೆ ಅಂದ್ಬಿಟ್ಟು ಈಗ ಹೊರಟಿದ್ದೀವಿ. ನೋಡೋಣ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂದ್ಬಿಟ್ಟು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಬನ್ನಿ ಈಗ ಹೊರಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಯಾರೆಲ್ಲ ವೀಡಿಯೋನ ನೋಡಿ ಸಪೋರ್ಟ್ ಮಾಡ್ತಿದ್ದೀರಾ ಎಲ್ಲರಿಗೂ thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಬನ್ನಿ, ಆಲ್ರೆಡಿ ಟೈಮ್ ಆಗೋಯ್ತು. ನೋಡೋಣ, ಮಳೆ ಬಂತು ಅಂದರೆ ಬೆಟ್ಟಕ್ಕೆ ಹೋಗೋದು ಕ್ಯಾನ್ಸಲ್ ಆಗುತ್ತೆ, ಜಸ್ಟ್ ಅವ್ರ ಊರಿಗೆ ಹೋಗಿ ಬರ್ತೀವಿ ಅಷ್ಟೇ. ಮಳೆ ಬರಲಿಲ್ಲ ಅಂದರೆ ಬೆಟ್ಟನೂ ಕೂಡ ಹತ್ತಿ ಇಳಿಯೋಣ ಅಂತ ಅಂದ್ಕೊಂಡಿದ್ದೀವಿ. ಆಲ್ರೆಡಿ ಒಂದ್ಸಲ ಹೋಗಿದ್ವಿ, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಅದು ಈ ವೆದರಲ್ಲಿ ಬೆಟ್ಟ ಹತ್ತೋದು ಅಂದರೆ ಸಖತ್ತಾಗಿರುತ್ತೆ. ಅದಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ನೋಡೋಣ ಹೇಗೆ ಹೋಗುತ್ತೆ ಇವತ್ತಿನ ದಿನ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಬನ್ನಿ ಹೊರಡೋಣ.
ನಮ್ಮ ಜೊತೆ ಇವತ್ತು ಕಾವ್ಯ ಕೂಡ ಬರ್ತಿದ್ದಾರೆ. ಹಾಗೆ ಊರಿಂದ ನಮ್ಮ ಅಣ್ಣ ಕೂಡ ಬಂದಿದ್ದ, ಅವನು ಕೂಡ ಹಾಗೆ ಜೊತೇಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇಂಥ ಜಾಗಕ್ಕೆಲ್ಲ ಹೋಗೋವಾಗ ಒಬ್ಬೊಬ್ಬರೇ ಹೋಗೋದಕ್ಕಿಂತ ಈ ಥರ ಜಾಸ್ತಿ ಜನ ಇದ್ದರೆ ಚೆನ್ನಾಗಿರುತ್ತೆ ಅಂತ. ತುಂಬಾ ಚೆನ್ನಾಗಿತ್ತು, ಲೈಟಾಗಿ ಮಳೆ ಬರ್ತಿತ್ತು. ಹಾಗೆ ಈ ಟೈಮಲ್ಲಿ ಈ ಥರ ಟ್ರಾವೆಲಿಂಗ್ ಎಲ್ಲ ಮಾಡೋದಂದರೆ ನನಗಂತೂ ತುಂಬಾ ಇಷ್ಟ. ನಿಮಗೂ ಯಾರಿಗಾದರೂ ಅದೇ ಥರ ಅನಿಸುತ್ತಾ ಅಂತ ನಂಗೆ ಕಮೆಂಟಲ್ಲಿ ತಿಳಿಸಿ. ನಮಗೆ ಎಲ್ಲೋ ಸಕಲೇಶ್ಪುರ, ಮಡಿಕೇರಿ ಆ ಕಡೆ ಹೋಗಿರೋ ಥರ ಫೀಲ್ ಆಗ್ತಿತ್ತು. ನಮಗೆ ಕುಣಿಗಲಿಂದ ಹದಿನೆಂಟು ಕಿಲೋಮೀಟರ್ ಆಗುತ್ತೆ Hutridurga. ಬೆಂಗಳೂರಿಂದ ಬರೋದಾದರೆ ಒಂದು ಸೆವೆಂಟಿ ಫೈವ್ ಏಯ್ಟಿ ಕಿಲೋಮೀಟರ್ಸ್ ಆಗ್ಬೋದು. ನಾವು ಫಸ್ಟು ಬಂದಿದ್ದು ನಮ್ಮ ಸ್ಟೂಡೆಂಟ್ ಅವ್ರದ್ದು ಶಾಪ್ ನೋಡೋಣ ಅಂದ್ಬಿಟ್ಟು ಕೆಂಪನಹಳ್ಳಿಯಲ್ಲಿ ಈ ಥರ ಚಿಕ್ಕದಾಗಿ ಫ್ಯಾನ್ಸಿ ಸ್ಟೋರ್ನ ಇಟ್ಕೊಂಡಿದ್ದಾರೆ. ಹಾಗೆ ಟೈಲರಿಂಗ್ ಕೂಡ ಮಾಡ್ತಾರೆ ಅದರಲ್ಲೇ. ಹಾಗೆ ಈಗ ಅವರು ಬ್ಯೂಟಿಷಿಯನು ಮತ್ತು makeup ಆರ್ಟಿಸ್ಟ್ ಕ್ಲಾಸ್ನ ಕಲಿತಾ ಇರೋದ್ರಿಂದ ನೆಕ್ಸ್ಟ್ ಇದೇ ಶಾಪಲ್ಲೇ ಬ್ಯೂಟಿ ಪಾರ್ಲರ್ನ ಕೂಡ ಕಂಟಿನ್ಯೂ ಮಾಡೋಣ ಅಂದ್ಬಿಟ್ಟು ಅಂದ್ಕೊಂಡಿದ್ದಾರೆ. ಹಾಗಾಗಿ ಒಂದು ಸ್ವಲ್ಪ ಹೇಗೆಲ್ಲ ಮಾಡ್ಬೋದು, ಎಲ್ಲಿಗೆ ಚೇರೆಲ್ಲ ಇಡೋದು, ಆ ಥರದ್ದೆಲ್ಲ ಒಂದು ಸ್ವಲ್ಪ ಐಡಿಯಾ ಕೊಡಿ ಅಂತ ಅಂದಿದ್ರು. ಹಾಗಾಗಿ ಬಂದು ನೋಡ್ಕೊಂಡು ಹೋಗೋಣ ಅಂತ ಇವತ್ತು ಬಂದಿದ್ವಿ. ಏನೇನೆಲ್ಲ ಇಟ್ಟಿದ್ದಾರೆ ಐಟಮ್ಸ್ನು ಕೂಡ ಅಂತೆಲ್ಲ ಹಾಗೆ ನೋಡ್ತಾ ಇದ್ವಿ. ಚಿಕ್ಕದಾಗಿದ್ರೂ ಶಾಪ್ನ ತುಂಬ ಚೆನ್ನಾಗಿ ಎಲ್ಲ ಜೋಡಿಸ್ಕೊಂಡಿದ್ದಾರೆ. ಬಟ್ ಈಗ ಸ್ವಲ್ಪ ಇನ್ನೂ ಇಂಟೀರಿಯರ್ ಎಲ್ಲ ಕೆಲಸ ಮಾಡಿಸ್ತಿದ್ದಾರೆ, ಹಂಗಾಗಿ ಸ್ವಲ್ಪ ಶಾಪ್ ಮೆಸ್ಸಿಯಾಗಿದೆ. ಅದಕ್ಕೆ ಅವ್ರು ವೀಡಿಯೋದಲ್ಲೆಲ್ಲ ತೋರಿಸ್ಬೇಡಿ ಅಂತಿದ್ರು, ಪರವಾಗಿಲ್ಲ. ಬಟ್ ಫುಲ್ಲು ಎಲ್ಲ ರೆಡಿ ಆದಮೇಲೆ ಕೂಡ ಇನ್ನೊಂದು ಸಲ ಬಂದು ತೋರಿಸ್ತೀನಿ ಬಿಡಿ ಅಂತ ಅವ್ರಿಗೆ ಹೇಳ್ತಿದ್ದೆ. ಹಾಗೆ ಅವ್ರು ಹೊಸ್ದಾಗಿ ಒಂದು ಮನೆ ಕೂಡ ಕಟ್ತಾಯಿದ್ರು, ಅಲ್ಲಿ ಕೂಡ ಹಾಗೆ ನೋಡ್ಕೊಬರೋಣ ಅಂತ ಹೋದ್ವಿ. ಚೆನ್ನಾಗಿ ಬಂದಿದೆ, ಪರವಾಗಿಲ್ಲ, ಇನ್ನು ಕೆಲಸ ನಡೀತಾ ಇದೆ. ಹಾಗೆ ಅಲ್ಲೆಲ್ಲ ಸೊಪ್ಪೆಲ್ಲ ಬೆಳೆದಿದ್ದಾರೆ ಅವ್ರ ತೋಟದಲ್ಲಿ. ಬನ್ನಿ ಸೊಪ್ಪನ್ನ ಕೊಡ್ತೀನಿ ನಿಮಗೂ ಅಂತಂದರು. ಸರಿ, ಆ ಬೆಳೆದಿರೋ ಸೊಪ್ಪು ತುಂಬಾ ಫ್ರೆಶ್ಶಾಗಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಈಗ ಅವರೆಲ್ಲ ಕಟ್ ಮಾಡಿ ಕೊಡ್ತಾಯಿದ್ದಾರೆ. ಅರವೆ ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿ ಹಾಕ್ಕೊಂಡಿದ್ದಾರೆ. ಹಳ್ಳಿ ಜನ ತುಂಬ ಒಳ್ಳೆ ಜನ ಅಂತ ಹೇಳ್ತಾರೆ, ಆ ಮಾತು ನಿಜವಾಗ್ಲೂ ಸುಳ್ಳಲ್ಲ. ಅವ್ರಿಗೆ ಎಷ್ಟು ಖುಷಿ ಅಂದರೆ ಅವ್ರು ಬೆಳೆದಿರೋದನ್ನು ಕೊಡೋದಕ್ಕೆ ಇನ್ನೊಬ್ಬರಿಗೆ ತುಂಬಾ ಖುಷಿಯಿಂದ ಕೊಡ್ತಾರೆ. ಯಾಕೆಂದರೆ ನಾನು ಕೂಡ ನೋಡಿದ್ದೀನಿ, ನಮ್ಮ ಊರು ಕೂಡ ಹಳ್ಳಿನೇ. ನಮ್ಮ ತೋಟದಲ್ಲಿ ನಮ್ಮ ಅಪ್ಪ ಅಮ್ಮನೂ ಅಷ್ಟೇ ಬಂದವರಿಗೆಲ್ಲ ಏನು ಬೇಕಾದರೂ ಅವರು ಆರಾಮಾಗಿ ಎಳನೀರು, ತೆಂಗಿನಕಾಯಿ, ನಿಂಬೆಹಣ್ಣು, ನಮ್ಮ ತೋಟದಲ್ಲಿ ಏನು ಬೆಳೆಯುತ್ತೆ ನುಗ್ಗೆಕಾಯಿ ಆಗಿರ್ಬೋದು, ನುಗ್ಗೆ ಸೊಪ್ಪು, ಆ ಥರದ್ದೆಲ್ಲ ಬಂದವ್ರಿಗೆಲ್ಲ ಖುಷಿಯಾಗಿ ಕಿತ್ಕೊಡ್ತಾರೆ. ಇಲ್ಲ ಅವ್ರಿಗೆ ಬಿಟ್ಬಿಡ್ತಾರೆ, ನೀವೇ ಕಿತ್ಕೊಳ್ಳಿ ಎಷ್ಟು ಬೇಕೋ ಅಷ್ಟು ಅಂತ. ಆ ಥರ ಈಗ ನಮಗೆ ಅದು ಇವ್ರ ತೋಟಕ್ಕೆ ಬಂದಾಗ ನನಗೆ ಅದು ಗೊತ್ತಾಯಿತು. ನಾನು ಕೂಡ ಟ್ರೈ ಮಾಡಿದೆ ನೋಡೋಣ ಅಂದ್ಬಿಟ್ಟು, ಆದರೆ ನನಗೆ ಅವರಷ್ಟು ಕ್ಲೀನಾಗಿ ಕಟ್ ಮಾಡೋಕ್ಕೆ ಬರಲಿಲ್ಲ ಸೊಪ್ಪನ್ನ. ಸರಿ ಆಯಿತು ಅಂದ್ಬಿಟ್ಟು ಅವರೇ ಕಟ್ ಮಾಡಿ ಕೊಡ್ತಾಯಿದ್ದಾರೆ. ಸಾಂಬಾರು ಕೂಡ ಮಾಡಿದ್ದೆ ಅಲ್ಲಿಂದ ತಂದಮೇಲೆ ತುಂಬಾ ಚೆನ್ನಾಗಾಗಿತ್ತು. Thanks ಅವ್ರಿಗೆ, ವಿನುತಾ ಅವರೇ, ನಿಮಗೆ ವಿಡಿಯೋ ಮೂಲಕ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಅಲ್ಲಿಂದ ನಾವು ಇವಾಗ ಹೊರಟ್ವಿ Hutridurga ಬೆಟ್ಟಕ್ಕೆ. ಟೈಮ್ ಆಗಿಬಿಡುತ್ತೆ ಬೇಗ, ಮಕ್ಕಳು ಬೇರೆ ಇದ್ದಾರಲ್ಲ, ಆದಷ್ಟು ಬೇಗ ಬೆಟ್ಟ ಹತ್ತಿ ಇಳಿದ್ಬಿಡೋಣ. ಮಳೆ ಬರ್ತಿದ್ರೆ ಬೇಡ ಅಂದ್ಕೊಂಡಿದ್ವಿ, ಬಟ್ ಮಳೆ ಏನು ಬರ್ತಿರಲಿಲ್ಲ. ನಾವು ಅಲ್ಲಿ ಹೋಗೋ ಅಷ್ಟರಲ್ಲಿ ಫುಲ್ ಕಡಿಮೆ ಆಗಿತ್ತು ಮಳೆ, ಹೋಗ್ಬೋದು ಅಂತ ಅನ್ನಿಸ್ತು. ನೋಡೋಣ, ಫುಲ್ಲು ಹತ್ತಕ್ಕಾಗಲಿಲ್ಲ ಅಂದರೂ ಎಷ್ಟಾಗುತ್ತೆ ಅಷ್ಟಾದರೂ ನೋಡ್ಕೊಂಬರೋಣ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ತುಂಬಾ ಚೆನ್ನಾಗಿತ್ತು ವೆದರು. ಅವರು ಕೂಡ ಇವತ್ತು ಅವ್ರ ಫ್ಯಾಮಿಲಿ ನಮ್ಮ ಜೊತೆ ಬರ್ತಾಯಿದ್ದಾರೆ. ಮಕ್ಕಳು ನಮ್ಮ ಜೊತೆ ಬರ್ತೀವಿ ಅಂತ ಹಠ ಮಾಡ್ತಿದ್ರು. ಸರಿನೇ ನೀವು ಕೂಡ ಹಾಗೆ ಬಂದ್ಬಿಡಿ ಅಂತ ಅಂದ್ವಿ. ಹಂಗಾಗಿ ಅವರು ಫ್ಯಾಮಿಲಿ ನಮ್ಮ ಜೊತೆ ಇವತ್ತು ಬೆಟ್ಟ ಹತ್ತೋದಕ್ಕೆ ಅಂತ ಬರ್ತಿದ್ದಾರೆ. ನಾವು ಒಂದು ವರ್ಷದ ಹಿಂದೆ ಈ ಬೆಟ್ಟಕ್ಕೆ ಒಂದು ಸಲ ಟ್ರೆಕ್ಕಿಂಗ್ ಅಂತ ಬಂದಿದ್ವಿ. ಆವಾಗ ಅರ್ಲಿ ಮಾರ್ನಿಂಗಲ್ಲಿ ಬಂದಿದ್ವಿ. ನಮ್ಮ ಭಾವನ ಮಕ್ಕಳನ್ನೆಲ್ಲ ಕರ್ಕೊಂಡು, ಹಾಗೆ ನಮ್ಮ ಮನೆಯವ್ರ ಅಜ್ಜಿನೂ ಕೂಡ ಬಂದಿದ್ದರು. ಆವಾಗ ಬೆಳಿಗ್ಗೆ ಟೈಮ್ ಬಂದಿದ್ವಿ. ಬಟ್ ಇವತ್ತು ಅಷ್ಟು ಬೆಳಿಗ್ಗೆ ಬರೋಕ್ಕಾಗಲಿಲ್ಲ, ಸಂಜೆ ಟೈಮ್ ಬಂದಿದ್ವಿ. ಬಟ್ ಈ ಟೈಮು ಕೂಡ ತುಂಬಾ ಚೆನ್ನಾಗಿತ್ತು. ಆದಷ್ಟು ಒಂದು ಫೋರ್ ಫೋರ್ ತರ್ಟಿ ಒಳಗಡೆ ಹತ್ತೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಒಂದು ಸಿಕ್ಸ್ ತರ್ಟಿ ಸೆವೆನ್ ಒಳಗಡೆ ಇಳಿಬೋದು, ಆಮೇಲೆ ಬಿಡೋದಿಲ್ಲ. ಕರಡಿ ಚಿರತೆ ಎಲ್ಲ ಇದೆ ಅಂತ ಕೆಳಗಡೆ ಅಲ್ಲಿ ಹೇಳ್ತಿದ್ರು. ಪಾರ್ಕಿಂಗು ಕೂಡ ಎಲ್ಲ ಸ್ಪೇಸ್ ಚೆನ್ನಾಗಿ ಮಾಡಿದ್ದಾರೆ.
ಇನ್ನು ಫುಲ್ಲು ಡೀಟೇಲ್ ವೀಡಿಯೋ ನಾನು ಒಂದು ವರ್ಷದ ಹಿಂದೆಯೇ ಅಪ್ಲೋಡ್ ಮಾಡಿದ್ದೆ. ಅದರದ್ದು ಕೂಡ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇಂಟ್ರೆಸ್ಟ್ ಇದ್ದರೆ ಯಾರಾದರೂ ಚೆಕ್ ಮಾಡ್ಬೋದು. ಇನ್ನು ಫುಲ್ ಡೀಟೇಲಾಗಿ ನೀವು ಅದರಲ್ಲಿ ತಿಳ್ಕೊಬೋದು ಈ ಬೆಟ್ಟದ ಬಗ್ಗೆ. ಇವತ್ತು ನಾನು ಫುಲ್ಲು ಡೀಟೇಲಾಗೆಲ್ಲ ತೋರ್ಸೋಕೆ ಹೋಗ್ತಿಲ್ಲ, ಯಾಕಂದರೆ ತುಂಬಾ ಲೆಂತಿ ಆಗೋಗುತ್ತೆ. ಅಲ್ಲಿ ಮಕ್ಕಳು ಕೂಡ ಎಲ್ಲ ಇದ್ದಿದ್ದರಿಂದ ಫುಲ್ಲು ಜಾಸ್ತಿ ವೀಡಿಯೋ ನನಗೆ ಅಲ್ಲಿ ಮಾಡೋಕ್ಕಾಗಿಲ್ಲ.
ಎಷ್ಟು ಹತ್ತಿರೋದು, ಇನ್ನೂ ಹತ್ತು ಮೆಟ್ಲು ಹತ್ತಿಲ್ಲ, ಕಾಲೇ ಸುಸ್ತಾಯ್ತೈತೆ.
ಈ ಬೆಟ್ಟದ ಬಗ್ಗೆ ಸ್ವಲ್ಪ ಸಿಂಪಲ್ಲಾಗಿ ಹೇಳೋಣ ಅಂತ ಅನ್ನಿಸ್ತು. ಹದಿನಾರನೇ ಶತಮಾನದಲ್ಲಿ ಕೆಂಪೇಗೌಡ ಅವರು ಈ ಬೆಟ್ಟನ ಕಟ್ಟಿದ್ದು. ಇದಕ್ಕೆ ಬಂದು ಏಳು ಈ ಥರ ಎಂಟ್ರೆನ್ಸ್ ಇದೆ, ಏಳು ಬಾಗಿಲುಗಳಿದೆ. ನಮಗೆ ಕರ್ನಾಟಕದಲ್ಲಿರುವಂಥ ಒಂಬತ್ತು ಕೋಟೆಗಳಲ್ಲಿ ಒಂಬತ್ತು ದುರ್ಗ, ಕೋಟೆ ದುರ್ಗ ಎಲ್ಲ ಒಂದೇ ಅಂತ ಅಂದ್ಕೊತೀನಿ. ಅದರಲ್ಲಿ ಇದು ಕೂಡ ಒಂದು ನವದುರ್ಗಗಳಲ್ಲಿ ಒಂದಾದ Hutridurga. ಬೇರೆದೆಲ್ಲ ಬಂದು ಸಾವನ್ ದುರ್ಗ, ಹುಲಿಯೂರು ದುರ್ಗ, ಈ ಥರ ಎಲ್ಲ ಏನೇನೋ ಹೆಸರುಗಳಿದೆ. ನನಗಂತೂ ಅಷ್ಟೊಂದು ಡೀಟೇಲಾಗಿ ಗೊತ್ತಿಲ್ಲ. ನಮಗೆ ಗೊತ್ತಿರೋದ್ರಲ್ಲಿ ಇದು ಕೂಡ ನವದುರ್ಗಗಳಲ್ಲಿ ಒಂದು ಅಂತ ಹೇಳ್ತಾರೆ. ಒಂದು ವರ್ಷದಿಂದ ಬಂದಿದ್ದಕ್ಕೂ ಇವಾಗಲೂ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ಈ ಥರ ಶಾಪ್ ಅವಾಗ ಕೆಳಗಡೆ ಇತ್ತು, ಬೆಟ್ಟದ ಕೆಳಗಡೆ. ಈಗ ಇಲ್ಲೇ ಮಾಡಿದ್ದಾರೆ. ಯಾಕೆಂದರೆ ಪಾರ್ಕಿಂಗ್ ಮಾಡಿ ಜನ ಮುಂದೆ ಬಂದುಬಿಡ್ತಾರೆ, ಹಂಗಾಗಿ ಇಲ್ಲಿ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ಮಾಡಿದ್ದಾರೆ. ಇದು ಸ್ಯಾಟರ್ಡೆ ಸಂಡೇ ಮಾತ್ರ ಓಪನ್ ಇರುತ್ತೆ. ವೀಕ್ ಡೇಸಲ್ಲಿ ಇಲ್ಲಿ ಯಾರೂ ಅಷ್ಟು ಜನ ಬರೋದಿಲ್ಲ. ನೀವೇನಾದರೂ ಹೋಗೋ ಪ್ಲ್ಯಾನ್ ಮಾಡ್ತಿದ್ದೀರಾ ಅಂತಂದರೆ ಆದಷ್ಟು ಸಂಡೇ ಹೋಗೋದಕ್ಕೆ ಟ್ರೈ ಮಾಡಿ. ಜನಗಳು ಇರ್ತಾರೆ, ಏನು ಭಯ ಇರಲ್ಲ, ಆರಾಮಾಗಿ ಹೋಗ್ಬೋದು ಅಂತ. ಬಾಕಿ ದಿನಗಳಲ್ಲಿ ತುಂಬ ಕಡಿಮೆ ಜನ ಇರ್ತಾರೆ, ಆವಾಗ ಅಷ್ಟು ಸೇಫ್ ಕೂಡ ಅಲ್ಲ. ಹಾಗಾಗಿ ಸಂಡೇ ಬಂದರೆ ಆರಾಮಾಗಿ ಹೋಗ್ಬೋದು. ಕೆಲವೊಂದು ಕಡೆ ಮೆಟ್ಲುಗಳಿದೆ, ಹಾಗೆ ಇನ್ನು ಕೆಲವೊಂದು ಕಡೆ ಈ ಥರ ಕಾಲ್ದಾರಿ ಇದೆ. ಇದೆಲ್ಲ ಮೊದಲು ಇದ್ದಂಥ ಮೆಟ್ಲು, ಹಾಗೆ ಇತ್ತೀಚೆಗೆ ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ. ಆದರೆ ಎಲ್ಲ ಕಡೆನೂ ಮಾಡೋಕ್ಕಾಗಿಲ್ವಲ್ಲ, ಆ ಕಡೆ ಎಲ್ಲ ಈ ಥರ ಕಾಲ್ದಾರಿನೇ ಇರೋದು. ನಾವು ಈ ಬೆಟ್ಟನ ಒಂದು ಫಿಫ್ಟಿ ಪರ್ಸೆಂಟಷ್ಟು ನೋಡಿದ್ದೀವಿ ಅಷ್ಟೇ. ಇನ್ನೂ ಒಂದು ಫಿಫ್ಟಿ ಪರ್ಸೆಂಟು ನಮಗೆ ನಾವಾಗ ನಾವೇ ಅಲ್ಲಿ ಹೋಗಿ ನೋಡೋಕ್ಕಾಗಲ್ಲ. ಯಾಕೆಂದರೆ ಅಲ್ಲಿ ಈ ಥರ ಫುಲ್ ದಾರಿನೂ ಇಲ್ಲ, ಫುಲ್ ಕಾಡು ಒಳಗಡೆ ನಡ್ಕೊಂಡು ಹೋಗಬೇಕು. ಹಾಗೆ ನಾವು ಯಾರಾದರೂ ಗೈಡ್ ಸಹಾಯದಿಂದ ಹೋಗಬೇಕಾಗತ್ತೆ. ನಾವು ಹೋದರೆ ವಾಪಸ್ ಹೇಗೆ ಬರೋದು ಅಂತ ನಮಗೆ ಗೊತ್ತಾಗಲ್ಲ ಅಂತ ಕೂಡ ಅಲ್ಲಿ ಯಾರೋ ಹೇಳಿದ್ರು. ಹಾಗಾಗಿ ಅದು ಯಾರು ರಿಸ್ಕ್ ತಗೊಳ್ಳೋದಕ್ಕಿಂತ ನಾವು ನಾರ್ಮಲಾಗಿ ಜನ ಎಲ್ಲಿ ಓಡಾಡ್ತಾರೆ ಅಲ್ಲಿಗೆ ಮಾತ್ರ ಹೋಗಿ ಬಂದ್ವಿ. ನಿಮಗೂ ಕೂಡ ಅದನ್ನು ನಾನು ತೋರ್ಸೋದಕ್ಕೆ ಟ್ರೈ ಮಾಡ್ತೀನಿ. ಕೆಂಪೇಗೌಡ ಅವರು ಬೇಸಿಗೆ ಕಾಲದಲ್ಲಿ ಈ ಜಾಗಕ್ಕೆ ಬಂದು ವಿಶ್ರಾಂತಿ ತಗೊಳ್ಳೋದಕ್ಕೆ ಅಂತ ಈ ಬಟ್ಟೆನ ಕಟ್ಟಿದ್ರು ಅಂತ, ಈ ಕೋಟೆನ ಕಟ್ಟಿದ್ರು ಅಂತ ಹೇಳ್ತಾರೆ. ತುಂಬಾ ಚೆನ್ನಾಗಿದೆ. ಮೇಲೆ ಹೋಗ್ತಾ ಹೋಗ್ತಾ ಎಷ್ಟು ಚೆನ್ನಾಗಿದೆ ಫೀಲ್ ಅಂದರೆ, ಜೋರಾಗಿ ಗಾಳಿ ಬೀಸ್ತಾ ಇರುತ್ತೆ, ಹಾಗೆ ಬಿಸಿಲು ಕೂಡ ಇರಲಿಲ್ವಲ್ಲ, ಹಂಗಾಗಿ ವೆದರ್ ಅಂತೂ ತುಂಬಾ ಸಖತ್ತಾಗಿತ್ತು ಇವತ್ತು ಅಂತಲೇ ಹೇಳ್ಬೋದು. ಹಾಗೆ ಮಕ್ಕಳು ಮತ್ತು ಮನೆಯವರೆಲ್ಲರೂ ಕೂಡ ಬೇಗ ಬೇಗ ಹತ್ಕೊಂಡು ಮೇಲೆ ಹೊರಟೇ ಹೋದರು. ನಾವು ಮೂರೇ ಜನ ಲಾಸ್ಟ್ ಆಗೋದ್ವಿ. ನಾವು ಅಲ್ಲಲ್ಲೇ ನಿಂತ್ಕೊಂಡು ಫೋಟೋ ತಗೊಳ್ಳೋದು ಅದು ಇದು, ಹಾಗೆ ಸ್ವಲ್ಪ ಸುಸ್ತು ಕೂಡ ಆಗ್ತಿತ್ತು. ಹಾಗಾಗಿ ಅಲ್ಲಲ್ಲೇ ನಿಂತ್ಕೊಂಡು ನಿಂತ್ಕೊಂಡು ಸ್ವಲ್ಪ ಲೇಟಾಗೇ ಆಯಿತು ನಾವು ಹತ್ತೋ ಅಷ್ಟರಲ್ಲಿ. ಬಟ್ ಮನೆಯವರು ಮತ್ತು ನಮ್ಮ ಮಕ್ಕಳು ಹಾಗೆ ಎಲ್ಲರೂ ಆಲ್ರೆಡಿ ಮೇಲೆ ಹೋಗಿ ರೀಚಾಗಿ ಕಾಯ್ತಾಯಿದ್ರು ನಮಗೆ.
ಈ ಥರ ಎಲ್ಲ ದಾರಿ ಇದ್ದಾಗ ಸ್ವಲ್ಪ ಕಷ್ಟನೇ ಆಗುತ್ತೆ ಈ ಥರ ಜಾಗಗಳಿಗೆ. ಸೊ ಆಲ್ಮೋಸ್ಟ್ ಪ್ಯಾಂಟ್ ಶರ್ಟ್ ಎಲ್ಲ ಬರ್ತಾರಲ್ಲ, ಆ ಥರ ಟ್ರೆಕ್ಕಿಂಗಿಗೆ ಅಂತ ಬರೋ ಡ್ರೆಸ್ಗಳಾದರೆ ಕಂಫರ್ಟಾಗಿರುತ್ತೆ. ನಾವು ಈ ಥರ ಬಂದರೆ ಸ್ವಲ್ಪ ಕಷ್ಟನೇ ಆಗುತ್ತೆ ಈ ಬೆಟ್ಟಗಳೆಲ್ಲ ಹತ್ತೋದಕ್ಕೆ. ನಾವು ಏನೋ ಐಡಿಯಾ ಮಾಡ್ಕೊಂಡು ಬಂದ್ವಿ, ಫೋಟೋಶೂಟು ರೀಲ್ಸ್ ಮಾಡೋಣ ಅಂದ್ಬಿಟ್ಟು, ಬಟ್ ಅಲ್ಲಿ ಆಗಲಿಲ್ಲ ಅಷ್ಟೊಂದು ನಾವು ಅಂದ್ಕೊಂಡಷ್ಟು. ಯಾಕಂದರೆ ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇತ್ತು, ಹಂಗಾಗಿ ಅಷ್ಟೊಂದು ಆಗಲಿಲ್ಲ. ಬಟ್ ಬಂದಿದ್ದಕ್ಕೂ ಏನು ಮೋಸ ಇಲ್ಲ, ಒಂದಷ್ಟು ಫೋಟೋಸ್ ಮತ್ತು ವೀಡಿಯೋಸ್ನ ಕೂಡ ತಕ್ಕೊಂಡು ಹೋಗಿದ್ದೀವಿ.
ಏನು ಮಾತಾಡಂಗೆ ಇಲ್ಲ. ಸೌಂಡ್ ಸೌಂಡ್ ಗಾಳಿ ಸೌಂಡ್.
ಇಲ್ಲಿ ಒಂದು ಬಾಗಿಲಿದೆ, ಇಲ್ಲಿಂದ ಮೈಸೂರು ಕಾಣಿಸ್ತಿತ್ತು ಅಂತ ಹೇಳ್ತಾರೆ. ಆವಾಗ ಕೆಂಪೇಗೌಡ ಅವರು ಅದೇ ರೀತಿ ಪ್ಲ್ಯಾನ್ ಮಾಡಿ ಇದನ್ನು ಕಟ್ಟಿರೋದಂತೆ ಈ ಕೋಟೆನ, ಆ ಥರ ಹೇಳ್ತಾರೆ. ನಮಗೇನು ಆ ಥರ ಅನ್ನಿಸ್ಲಿಲ್ಲ, ಬಟ್ ನಮಗೆ ನಮ್ಮ ಕುಣಿಗಲ್ಲು ಮತ್ತು ನಮ್ಮೂರಿನ ದೊಡ್ಡಕೆರೆ ಕೂಡ ಕಾಣಿಸ್ತು ಅಲ್ಲಿಂದ. ನೀವು ಕೂಡ ಬೇಕಾದರೆ ಹೋದಾಗ ಒಂದ್ಸಲ ಟ್ರೈ ಮಾಡ್ಬೋದು. ನೋಡಿ, ಅಲ್ಲಿ ಆಗಲೇ ನಮ್ಮ ಮನೆಯವರು ಮತ್ತು ಮಕ್ಕಳೆಲ್ಲ ಫುಲ್ ಮೇಲ್ಗಡೆ ಹೋಗಿ ರೀಚಾಗಿ ಕಾಯ್ತಾಯಿದ್ರು. ನಾವು ನಿಧಾನವಾಗಿ ಹತ್ಕೊಂಡು ಹತ್ಕೊಂಡು ಹೋಗ್ತಾಯಿದ್ವಿ. ಇವರಿಬ್ಬರು ನಂಗೆ ಸುಸ್ತಾಗ್ತಿದೆ ಸಾಕು ಸಾಕು ಅಂತ ಅಂತಿದ್ರು. ಬಟ್ ಅರ್ಧ ಬಂದು ಫುಲ್ಲು ಮೇಲೆ ಹೋಗ್ದಲೇ ವಾಪಸ್ ಹೋದರೆ ಏನು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಿಧಾನಕ್ಕೆ ಹತ್ಕೊಂಡು ಹೋಗ್ತಾಯಿದ್ವಿ. ಅಲ್ಲಲ್ಲೇ ಕುತ್ಕೊಳ್ಳೋಕ್ಕೆ ಕೂಡ ಸ್ಪೇಸ್ ಎಲ್ಲ ಇದೆ, ಆದರೆ ತುಂಬ ಕಷ್ಟನೂ ಏನಲ್ಲ, ಆರಾಮಾಗಿ ಹತ್ಬೋದು. ಮೊದಲನೇ ಸಲ ಹತ್ತೋರಿಗೆ ಸ್ವಲ್ಪ ಕಷ್ಟ ಅನಿಸುತ್ತೆ. ನಮಗೆ ಆಲ್ರೆಡಿ ಒಂದು ಸಲ ನಾವು ಬಂದಿದ್ದರಿಂದ ನಮಗೇನು ಅಷ್ಟೊಂದು ರಿಸ್ಕ್ ಆಯಿತು ಅಂತ ಅನ್ನಿಸ್ಲಿಲ್ಲ, ಹೋಗ್ಬೋದು. ತುಂಬಾ ಭಯಂಕರವಾಗಿದೆ ಅಂತಲೂ ಏನಿಲ್ಲ, ಆರಾಮಾಗಿ ಹತ್ಬೋದು. ರಿಫ್ರೆಶ್ ಆಗೋದಕ್ಕೆ ಒಂದು ಒಳ್ಳೆ ಜಾಗ ಅಂತಲೇ ಹೇಳ್ಬೋದು. ಸ್ವಲ್ಪ ಸುಸ್ತಾಗ್ತಿತ್ತು, ಬಟ್ ಹತ್ರ ಹೋಗ್ತಾ ಹೋಗ್ತಾ ನಾವು ಫೈನಲಾಗಿ ನಾವು ಹೋಗ್ಬೇಕಾಗಿರೋವಂಥ ಡೆಸ್ಟಿನೇಷನ್ನ ಯಾವಾಗ ರೀಚ್ ಆಗ್ತೀವೋ ಬೇಗ ಬೇಗ ಹತ್ಬಿಡೋಣ ಅಂತ ಅನ್ನಿಸ್ತಿತ್ತು. ಆದರೆ ಆ ಮೇಲೆ ಹೋದಾಗ ನಾವು ಎಷ್ಟು ಕಷ್ಟಪಟ್ಟು ಹತ್ತಿ ಬಂದಿದ್ದೀವಿ ಅನ್ನೋದೆಲ್ಲ ಮರ್ತೇ ಹೋಗುತ್ತೆ. ನೋಡಿ, ಇದು ಲಾಸ್ಟ್ ಸ್ಟೆಪ್ಸು ಈ ಥರ ಇದೆ. ಇಲ್ಲಂತೂ ಸ್ವಲ್ಪ ಕಷ್ಟನೇ ಆಗುತ್ತೆ, ಹಾಗಾಗಿ ನಿಧಾನಕ್ಕೆ ಸ್ವಲ್ಪ ಹತ್ಬೇಕಾಗುತ್ತೆ.
ಅವಳು ಬಾತ್ರೂಮ್ಗೆ ಹೋಗ್ತಾಳ ಪಾಪ.
ಒಬ್ಬೊಬ್ಬರೇ ಇಲ್ಲಿ ಬರಬೇಕು, ಜೊತೆಯಲ್ಲೆಲ್ಲ ಹಿಂದಿಂದನೇ ಒಬ್ಬರು ಆದಮೇಲೆ ಒಬ್ಬರು ಬರಬೇಕು. ಒಂದೇ ಸಲ ಇಬ್ಬರು ಮೂರು ಜನ ಕೈ ಹಿಡ್ಕೊಂಡೆಲ್ಲ ಹತ್ತಕ್ಕಾಗಲ್ಲ, ಅಷ್ಟು ಚಿಕ್ಕದಾಗಿದೆ ಲಾಸ್ಟ್ ಸ್ಟೆಪ್ಪು. ಇಲ್ಲಿಂದ ಲೆಫ್ಟ್ ಸೈಡಿಗೆ ಹೋದರೆ ಅಲ್ಲಿ ನಾನು ಹೇಳಿದ್ನಲ್ಲ, ಅಲ್ಲಿ ಕೆಂಪೇಗೌಡ ಅವರು ಮಲಗ್ತಿದ್ದಂಥ ಕೋಣೆ ಮತ್ತು ಅವ್ರು ಮಲಗ್ತಿದ್ದಂಥ ಮಂಚ, ಹಾಗೆ ಆಗಿನ ಕಾಲದಲ್ಲಿ ಆ ದವಸ ಧಾನ್ಯಗಳನ್ನೆಲ್ಲ ಇಡೋದಕ್ಕೆ ಅಂತ ಜಾಗಗಳನ್ನೆಲ್ಲ ಮಾಡ್ಕೊಂಡಿದ್ರಂತೆ ಸುರಂಗ ಥರ, ಅದೆಲ್ಲ ಕೂಡ ಇದೆ.
ಫೈನಲಿ ಹತ್ತಿದೀವಿ.
ಬಟ್ ನಾವು ಅಲ್ಲಿಗೆಲ್ಲ ಹೋಗೋಕ್ಕಾಗಲ್ಲ, ಮಕ್ಕಳು ಬೇರೆ ಇರೋದ್ರಿಂದ. ಟ್ರೆಕ್ಕಿಂಗ್ ಅಂತ ಬರೋರು ಅಲ್ಲಿಗೂ ಕೂಡ ವಿಸಿಟ್ನ ಮಾಡ್ತಾರೆ.
ಇದೇನು
ಇಲ್ಲಿ ಬಂದರೆ ಫುಲ್ಲು ಮೇಲೆ ಇಲ್ಲಿ ಒಂದು ಶಿವನ ದೇವಸ್ಥಾನ ಕೂಡ ಇದೆ, ಅದ್ರ ಮುಂದೆ ಚಿಕ್ಕದಾಗಿ ಒಂದು ಕಲ್ಯಾಣಿ ಇದೆ.
ಪೂರಿ ಬಾ ಹಿಂದಕ್ಕೆ. ಓಯ್, ಇವನ ಹೆಸ್ರೇನು? ಬಾರೋ ಬಾಡ.
ಇಲ್ಲಿಂದ ಶಿವಗಂಗೆಯಲ್ಲಿರೋ ಪಾತಾಳ ಗಂಗೆಗೆ ಕನೆಕ್ಷನ್ ಇದೆ ಅಂತ ಕೂಡ ಹೇಳ್ತಾರೆ. ಹಾಗೆ ಇದು ನೀವು ನೋಡ್ತಿರೋದು ಮದ್ದಿನ ಮನೆ ಅಂತ ಹೇಳ್ತಾರೆ.
ನೋಡ್ಕವೆ, ಇದು ಮನೆ ಸಿದ್ದಿನ ಮದ್ದಿನ ಗುಂಡು ಅಲ್ಲ ನೋಡೋಣ, ಮದ್ದಿನ ಗುಂಡು ಇಕ್ತಿದ್ದಿದ್ ಮನೆ.
ಕೆಂಪೇಗೌಡ ಅವರ ನಂತರ ಟಿಪ್ಪು ಸುಲ್ತಾನು ಈ ಕೋಟೆನ ವಶಪಡಿಸ್ಕೊಂಡ್ಮೇಲೆ ಅವರು ಯುದ್ಧಕ್ಕೆ ಬೇಕಾದಂಥ ಮದ್ಗುಂಡುಗಳನ್ನೆಲ್ಲ ಅಲ್ಲಿ ಸ್ಟೋರ್ ಮಾಡ್ತಿದ್ರು ಅಂತಲೂ ಕೂಡ ಹೇಳ್ತಾರೆ. ಇದೇ ಚಿಕ್ಕದಾಗಿ ದೇವಸ್ಥಾನ ಕ್ಲೋಸ್ ಆಗಿತ್ತು. ಸೋಮವಾರ ಮಾತ್ರ ಇಲ್ಲಿ ಪೂಜೆ ನಡೆಯುತ್ತಂತೆ. ಇವತ್ತು ನಾವು ಸಂಡೇ ಹೋಗಿದ್ರಿಂದ ಅದು ಕ್ಲೋಸ್ ಆಗಿತ್ತು. ನೋಡಿ, ಇದು ಫೈನಲ್ ವ್ಯೂ.
ಏನ್ ಹಿಂಗ್ ಬಂದ್ಬಿಟ್ಟೆ ಬಿಟ್ಟು?
ಇಲ್ಲಿಂದನೇ ಸಖತ್ತಾಗಿ ಕಾಣಿಸುತ್ತೆ. ಎಷ್ಟು ಚೆನ್ನಾಗಿ ಗಾಳಿ ಬೀಸ್ತಾ ಇರುತ್ತೆ ಅಂದರೆ ಅಲ್ಲಿಂದ ವಾಪಸ್ ಬರೋಕ್ಕೆ ಮನಸ್ಸಾಗಲ್ಲ, ಅಲ್ಲೇ ಕುತ್ಕೊಬಿಡ್ಬೇಕಪ್ಪ ಅಂತ ಅನ್ನಿಸ್ತಾ ಇರುತ್ತೆ.
ಆ ಹಿಂಗ್ ಹಂಗ್ ಬಂದ್ಬಿಟ್ಟಿದ್ಯಾ ಬಿಟ್ಟು?
ತುಂಬ ದೂರ ದೂರ ಅಲ್ಲಿ ಇಲ್ಲಿ ಎಲ್ಲ ಹೋಗ್ತಾರೆ. ಆದರೆ ನಮ್ಮ ಹತ್ರದಲ್ಲೇ ನಮಗೆ ಎಷ್ಟು ಒಳ್ಳೊಳ್ಳೆ ಜಾಗಗಳಿದೆ, ಅದು ಎಷ್ಟೋ ಜನಕ್ಕೆ ಗೊತ್ತೇ ಇರಲ್ಲ. ನಾವಂತೂ ಇಲ್ಲಿಗೆ ಬಂದಾಗೆಲ್ಲ ಫೋಟೋ ವೀಡಿಯೋಸ್ ತೆಗಿಯೋದಂತೂ ಮಿಸ್ಸೇ ಇಲ್ಲ. ಬಟ್ ಅವತ್ತು ಜನ ಜಾಸ್ತಿ ಇದ್ದಿದ್ರಿಂದ ನಮ್ಮನೆಯವರು ಫೋಟೋ ವೀಡಿಯೋಗೆಲ್ಲ ಬರಲಿಲ್ಲ. ನಂದನ್ನು ನಾನು ತಕ್ಕೊಡ್ತೀನಿ, ನಿಂತ್ಕೊಂಡು ನಿಂಗೆ ಎಷ್ಟು ಬೇಕಾದ್ರೂ ತಕ್ಕೊಡ್ತೀನಿ ಅಂತಂದರು. ಬಟ್ ಅವತ್ತು ಅಲ್ಲಿ ಅಷ್ಟು ಗಾಳಿ ಬೀಸ್ತಿದ್ದಿದ್ರಿಂದ ಫೋಟೋ ಮತ್ತು ವೀಡಿಯೋಸ್ ಎಲ್ಲ ಅಷ್ಟೊಂದೇನು ಚೆನ್ನಾಗಿ ಬಂದಿಲ್ಲ. ಬಟ್ ಓಕೆ, ಇರಲಿ, ಮೆಮೊರಿಗೆ ಬಂದಿದ್ವಲ್ಲ ಅಂದ್ಬಿಟ್ಟು ಒಂದಷ್ಟು ಫೋಟೋ ಮತ್ತು ವೀಡಿಯೋಸ್ ಎಲ್ಲ ತಕ್ಕೊಂಡ್ವಿ ಅಷ್ಟೇ. ಇಲ್ಲಿಗೆ ಬಂದಾಗ ಮಕ್ಕಳನ್ನ ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕಾಗುತ್ತೆ. ಈಗ ಅಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ರಲ್ಲ, ಅವ್ರು ನೋಡ್ಕೊತಾರೆ ಅಂದ್ಬಿಟ್ಟು ನಾನು ಇಲ್ಲಿ ಫೋಟೋಸ್ ತೆಗೆಸ್ಕೊತಾ ಇರೋದು ಅಷ್ಟೇ. ತೆಗಿಸ್ದೆ ಅಷ್ಟೇ, ಬಟ್ ಎಲ್ಲೂ ನಾನು ಅಪ್ಲೋಡೇ ಮಾಡೋಕ್ಕಾಗಲಿಲ್ಲ. ಅಂದರೆ ಅಷ್ಟು ಕ್ಲಾರಿಟಿ ಬಂದಿಲ್ಲ, ಗಾಳಿ ಬೀಸ್ತಿದ್ದರಿಂದ ನನ್ನ ತಲೆ ಯಾವ ರೀತಿ ಕಟ್ಟಿದ್ರು ಹಾರಾಡ್ತಾನೆ ಇತ್ತು. ಹಂಗಾಗಿ ನಂಗೆ ಅದೇನು ಅಷ್ಟು ಫೋಟೋಸು ಇಷ್ಟ ಆಗಲಿಲ್ಲ. ಬಟ್ ಆ ವೆದರ್ ಮಾತ್ರ ಸಖತ್ತಾಗಿತ್ತು. ಒಂದು ಸ್ಟೋರಿಗೆ ನಾನು ಜಸ್ಟು ಒಂದು ವೀಡಿಯೋನ ಹಾಕಿದ್ದೆ ಅಷ್ಟೇ.
ಅಯ್ಯೋ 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 ಅಯ್ಯೋ.
ನೋಡಿದ್ರಿ ಅಲ್ವಾ ಒರ್ಜಿನಲ್ ಸೌಂಡ್ ಹೇಗಿತ್ತು ಅಂತ. ಹಾಗೆ ಟೈಮ್ ಕೂಡ ಆಗ್ತಿತ್ತು, ಮಕ್ಕಳು ಬೇರೆ ಇದ್ದಿದ್ದರಿಂದ ಸ್ವಲ್ಪ ಬೇಗ ನಾವು ಅಲ್ಲಿಂದ ಇಳಿದ್ಬಿಡೋಣ ಅಂತ ನಾವೀಗ ರಿಟರ್ನ್ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಫೈನಲಿ ನಾವು ಬಂದಿದ್ದು ಇವತ್ತು ಇಷ್ಟು ಜನ. ತುಂಬ ಒಬ್ಬರೋ ಇಬ್ಬರು ಹೋಗೋದು ಒಂಥರ ಚೆನ್ನಾಗಿರುತ್ತೆ, ಬಟ್ ಈ ಥರ ಟೀಮಲ್ಲಿ ಹೋಗೋದು ಇನ್ನೂ ಕೂಡ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಒಂಥರ ಖುಷಿ, ಅವ್ರಿಗೇನು ಸುಸ್ತೇ ಆಗಲ್ಲ, ಎಷ್ಟು ಹತ್ತಿ ಇಳಿದ್ರೂ ಏನು ಸುಸ್ತಾಗಲ್ಲ, ಅಷ್ಟು ಎಂಜಾಯ್ ಮಾಡ್ತಾರೆ. ನೀವು ಯಾರಾದರೂ ಹೋಗೋ ಪ್ಲ್ಯಾನ್ ಇದ್ದರೆ ವೀಕೆಂಡಲ್ಲಿ ಈ ಥರ ಒಂದು ಸಲ ವಿಸಿಟ್ ಮಾಡಬಹುದು. ನಮಗಂತೂ ತುಂಬಾ ಖುಷಿ ಆಯಿತು. ಹಾಗೆ ಇವತ್ತು ಸ್ವಲ್ಪ ಲೇಟ್ ಆಯಿತು, ಇಲ್ಲಾಂದರೆ ನಾವು ಬೆಳಗ್ಗೆನೇ ಬಂದಿದ್ದರೆ ಇನ್ನೂ ಒಂದು ಸ್ವಲ್ಪ ಹೊತ್ತು ಟೈಮಲ್ಲಿ ಸ್ಪೆಂಡ್ ಮಾಡ್ಬೋದಿತ್ತು. ಬಟ್ ನಾವು ಜಾಸ್ತಿ ಹೊತ್ತು ಇರೋಕ್ಕೆ ಹೋಗಲಿಲ್ಲ, ಆದಷ್ಟು ಬೇಗ ಅಲ್ಲಿಂದ ಇಳಿದು ಬಿಡೋಣ, ಕತ್ತಲಾದರೆ ಕಷ್ಟ ಅಂದ್ಬಿಟ್ಟು ಇಳಿದ್ಬಿಟ್ವಿ. ನಾವು ಲಾಸ್ಟ್ ಇಯರ್ ಬಂದಾಗ ಇದ್ರ ಮೇಲೆಲ್ಲ ಹತ್ತಿ ಫೋಟೋಶೂಟೆಲ್ಲ ಮಾಡಿದ್ವಿ. ಹಂಗಾಗಿ ನನ್ನ ಮಗಳು ಇವತ್ತು ಕೂಡ ಹತ್ತಿ ಅಲ್ಲಿ ನಿಂತ್ಕೊಂಡು ನೋಡ್ತಿದ್ಲು, ಚೆನ್ನಾಗಿ ಕಾಣಿಸುತ್ತೆ ವ್ಯೂ ಇನ್ನೂ ಅಲ್ಲಿಂದ ಅಂದ್ಬಿಟ್ಟು.
ಸರಿ ಆಯಿತು. ಅವ್ರಿಗಂತೂ ಎಷ್ಟು ಓಡಾಡಿದ್ರು, ಎಷ್ಟು ಹತ್ತಿ ಇಳಿದ್ರು ಮಕ್ಕಳಿಗಂತೂ ಸುಸ್ತು ಆಗಲ್ಲ, ಬೇಜಾರು ಆಗಲ್ಲ, ಅಷ್ಟು ಎಂಜಾಯ್ ಮಾಡ್ತಿರ್ತಾರೆ. ನಾವು ಸರಿ ಟೈಮ್ ಆಗ್ತಿದೆಯಲ್ಲ ಸಾಕು ನಡೀರಿ ಹೋಗೋಣ ಅಂದ್ಬಿಟ್ಟು ಈಗ ಅಲ್ಲಿಂದ ರಿಟರ್ನ್ ಎಲ್ಲರೂ ಕೂಡ ಬೆಟ್ಟನ ಇಳೀತಾ ಇದ್ದೀವಿ. ಈ ಥರ ನಾವು ಹೊರ್ಗಡೆ ಎಲ್ಲ ಬಂದಾಗ ಈ ಥರ, ಅದು ಎಸ್ಪೆಷಲಿ ಈ ಥರ ಬೆಟ್ಟ ಎಲ್ಲ ಹತ್ತಿ ಇಳಿಬೇಕು, ಇಳಿದಾಗ ಯಾವುದೇ ಥರ ನಮಗೆ ಬೇರೆ ಏನೇ ಟೆನ್ಷನ್ ಇದ್ದರೂ, ಸ್ಟ್ರೆಸ್ ಇದ್ದರೂ, ಹೊರ್ಗಡೆಯಿಂದ ಏನೇ ಟೆನ್ಷನ್ ಎಲ್ಲ ಇದ್ದರೂ ಮರ್ತೇ ಹೋಗುತ್ತೆ. ಆ ಟೈಮನ್ನು ನಾವು ಅಷ್ಟು ಎಂಜಾಯ್ ಮಾಡಿರ್ತೀವಿ ಅಂತಲೇ ಹೇಳ್ಬೋದು. ನಿಮಗೂ ಯಾರಿಗಾದರೂ ಇದೇ ಥರ ಫೀಲ್ ಆಗಿದೆಯಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಪ್ರತಿದಿನ ಕೆಲಸ ಅದು ಇದು ಅನ್ನೋದು ಇದ್ದೇ ಇರುತ್ತೆ. ಒಂದು ದಿನ ಆದರೂ ವಾರದಲ್ಲಿ ಈ ಥರ ಸ್ವಲ್ಪ ಆಚೆ ಬರೋದ್ರಿಂದ ಮೈಂಡು ಸ್ವಲ್ಪ ರಿಫ್ರೆಶ್ ಆಗುತ್ತೆ ಅಂತ ನಾವು ಈ ಥರ ಬರೋದಷ್ಟೇ. ಅಲ್ಲಿಂದ ಎಲ್ಲರೂ ಕೂಡ ಖುಷಿಯಾಗಿ ಈಗ ಇಳಿತಾ ಇದ್ದೀವಿ.
ಏನಣ್ಣದು ಹೆಸರು?
ಹುಳಿ ಮಾವಿನ ಹಣ್ಣು.
ಹ್ಮ್ ಯಾವಿನ
ತಳಕ ಹ್ಞೂ ತಿಂತೀಯಾ?
ಹ್ಮ್ ವಾವ್, ಸಖತ್ತೈತೆ.
ಟೇಸ್ಟ್ ನೋಡೋಣ ಕೊಡು. ಸುಲ್ ಕೊಡು ಕಾವ್ಯ.
ಹ್ಮ್
ಸರಿ.
ಸುಳಿಯಂಗಿಲ್ಲ, ಹಂಗೆ ಸುಕ್ಕಿ ಹಂಗೆ ಒಳಗೆ ಬರ್ತದೆ.
ಇವು ಹೀಗೆ ಏಯ್ ಇಲ್ಲೋಡು ಹಿಂಗೊಂದು.
ಹ್ಮ್ ಕಣ್ಣು ಕಣ್ಣು
ಹಾ, ಆ ಥರ ನುಂಗಿ.
ಹ್ಮ್ ಅಗ್ಯಂಗಿಲ್ವಾ?
ಹಾ, ನುಂಗ್ಕೋಬೇಕು ಹಂಗೆ ಸುಳಿದು.
ಚೀಪ್ಬಿಟ್ಟು ನುಂಗದಾ?
ಅಡಿ ಅಡಿ ಕವ್ಯ.
ಚೆನ್ನಾಗಂತೆ, ಹೊಸ ಟೇಸ್ಟ್.
ನೋಡು, ಅಲ್ಲಿ ಇಲ್ಲೊಂದ್ ಮರ ಐತೆ ನೋಡು, ಅಲ್ಲೊಂದ್ ಮರ ಐತೆ, ಇಲ್ಲಿ ಕೆಳಗಡೆ ಮರ.
ಹ್ಮ್ ಕೊಡು ನೋಡೋಣ. ತೋರ್ಸಕ್ಕೆ ಕೊಡೆ, ವಿಡಿಯೋ ತೋರ್ಸೆ.
ಅಂಕಲ್ ಇಡೀ ಮರನೇ ಕಿತ್ಕೊಂಡ್ ಬಂದ್ಬಿಟ್ಟಿದ್ದೀರಾ.
ಎಲ್ಲಾರ್ಗು ಟೇಸ್ಟ್ ತೋರ್ಸ್ಬಿಟ್ರಾ? ತಿನ್ಲಿ ತಿನ್ಲಿ.
ಓ, ಅವ್ರು ಎಲ್ಲ ಕಿತ್ಕೊಂಡವ್ರು ನೋಡಲ್ಲಿ.
ಏ ಬಿಡ ಬಿಡ ಬಿಡ, ಸುಮ್ಮನೆ ಬಿಡ್ಕೊಡು ಬಿಡು, ಕೊಡ್ತೀನಿ ಕೊಡ್ತೀನಿ, ಹಿಡ್ಕೊಳ್ಳ ಅಲ್ಲಿ ಬನ್ನಿ, ಹಿಡ್ಕೊಳ್ಳಿ ಹಂಗೆ. ಏ ಕಿತ್ಕೊಬಿಡ ಕಣ, ಲೇ ಕಿತ್ಕೊಬಿಡ, ಕೊನೆ ಹಂಗೆ ತಿಂತಿದ್ದು. ಯಾಕೆ ಕೇಳ್ತಿದ್ದು? ಬನ್ನಿ ಹಿಡ್ಕೊಂಡು ಹೇಳಕ್ಕ. ಏಯ್ ಹಂಗೆ ಹಿಡ್ಕೊಳ್ಳಿ, ಕೊನೆ ಹಿಡ್ಕೊಂಡು ತಿನ್ಬೋದು ಹಂಗೆ.
ತಗೊಳ್ಳಿ.
ಅಲ್ಲಿ ಆ ಕಾಡು ಮಾವಿನ ಹಣ್ಣು ಅಂತ ಅದೇನೋ ಹಣ್ಣನ್ನ ಕಿತ್ಕೊಟ್ರು, ಚೆನ್ನಾಗಿತ್ತು, ಒಂಥರ ಡಿಫ್ರೆಂಟಾಗಿ ಟೇಸ್ಟು. ಈ ಮಕ್ಕಳು ಅದನ್ನು ತಿನ್ನೋದಕ್ಕಿಂತ ಯಾರು ಜಾಸ್ತಿ ಇಟ್ಕೊತೀವಿ ನಾವು ಅಂತ ಅದಕ್ಕೆ ಕಿತ್ತಾಡ್ತಾಯಿದ್ರು. ಅದನ್ನು ಒಂದು ಸ್ವಲ್ಪ ಚಿಕ್ಕದಾಗಿ ಹಾಗೆ ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೆ.
ತಟಿ.
ಹಾಗೆ ಅಲ್ಲಿ ನಮ್ಮ ಹಿಂದೆ ಇಳಿತಾ ಇದ್ರಲ್ಲ ಅವರು ಕೂಡ ಎಲ್ಲರೂ ಅದೇನು ಅಂತ ಟೇಸ್ಟ್ ಮಾಡಿ ನೋಡಿ, ಹೊಸದಾಗಿ ಏನೋ ಇತ್ತಲ್ಲ ಅಂತ ತಿಂತಾಯಿದ್ರು.
ಜಾಸ್ತಿ ಸ್ವೀಟ್ ಆಗಿ
ನಾವು ಈ ಥರ ಗೊತ್ತು ಗೊತ್ತಿಲ್ಲದೆ ಇರೋ ಜಾಗದಲ್ಲಿ ಈ ಥರ ಎಲ್ಲ ತಿನ್ನೋಕೆ ಹೋಗ್ಬಾರ್ದು. ಬಟ್ ಇವರು ಇಲ್ಲೇ ರಿಲೇಟೆಡ್ ಆಗಿ ಇರೋ, ಇಲ್ಲೇ ಹತ್ರದವ್ರಾಗಿರೋದ್ರಿಂದ ಅವರಿಗೆಲ್ಲ ಗೊತ್ತಿರುತ್ತೆ ಅದೇನು ಅಂದ್ಬಿಟ್ಟು, ಹಾಗಾಗಿ ತಿಂದ್ವಿ ಅಷ್ಟೇ. ಅಲ್ಲಿಂದ ಕೆಳಗಡೆ ಬಂದಮೇಲೆ ಇಲ್ಲಿ ಒಂದು ಟೀ ಶಾಪ್ ಇತ್ತಲ್ಲ, ಅಲ್ಲಿ ಮಕ್ಳಿಗೆಲ್ಲ ಒಂದು ಸ್ವಲ್ಪ ಬಿಸ್ಕೆಟು ಅದು ಇದು ಬೇಕು ಅಂದರು. ಹಾಗೆ ನಾವು ಟೀ ಕುಡಿಯೋರು ಟೀ ಕುಡಿತಾ ಇದ್ದಾರೆ, ಹಾಗೆ ಚುರುಮುರಿ ಎಲ್ಲ ಸಿಗುತ್ತೆ. ಅಲ್ಲಿಂದ ಬಂದಮೇಲೆ ಬೆಟ್ಟ ಹತ್ತಿ ಸುಸ್ತಾಗಿರುತ್ತಲ್ಲ ಅಂದ್ಬಿಟ್ಟು ಅಲ್ಲಿ ಒಂದು ಸ್ವಲ್ಪ ಎಲ್ಲ ಸ್ನ್ಯಾಕ್ಸ್ನ ತಿಂತಾಯಿದ್ದೀವಿ.
ಸ್ವೀಟ್ ತಿಂದಿದ್ದೀನಿ, ಒಂದ್ ಟೀ ಕುಡ್ದಿದ್ದೀನಿ, ಈ ಚುರ್ಮುರಿ ಇಟ್ಕೊಂಡಿದ್ದೀನಿ. ಹ್ಮ್ ನಮ್ದು ಎಳ್ಸ್ಬಿಟ್ಟು ಒಂದ್ ಟೀ ಮತ್ತೆ ಇಷ್ಟು.
ಕುಡಿದಿರ? ನಾವು ಟೀ ಕುಡಿದೀವಿ ಅಷ್ಟೇ.
ಶೌರಿ, ಏ ಕೈ ಇಕ್ಬಾರ್ದು, ನಾನು ಕೊಡ್ತಿಲ್ವಾ? ಏ ಎಷ್ಟು ಅಂತ ಎಣಿಸ್ಕೊಳಕ ಶೌರಿ.
ಎಣ್ಸ್ಕೊ. ಒಂದ್ ಚಿನ್ನ
ಒಂದು ಎರಡು ಮೂರು ನಾಲ್ಕು.
ಚಿಕ್ಲಿ ಕೊಡಿ, ಚಿಕ್ಲಿ.
ನೀವೇನು ಬೋಂಡ ತಿಂದಿದ್ದೀರ? ಅದು ಸ್ವೀಟ್ ತಾನೇ ಅದು? ಟೀ ಜೊತೆ ಸ್ವೀಟ್. ನಾನು ಬೋಂಡ ಅನ್ಕೊಂಬಿಟ್ಟೆ.
ಬೋಂಡ ಹಾಕಿದ್ರೆ ಚೆನ್ನಾಗ್ ಹೋಗವು.
ಓ, ಚೆನ್ನಾಗಿ ಹೋಗೋದು.
ಒಬ್ಬೊಬ್ರು ಹೇಳ್ತಾರೆ ತಿಂದಿರೋದನ್ನ ಕೇಳ್ಕೊಂಡು.
ಇವತ್ತಿಂದು ಒಂದು ಸಖತ್ತಾಗಿತ್ತು ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಈ ಥರ ಟೀಮಲ್ಲಿ ಬಂದಾಗ ಒಂಥರ ಚೆನ್ನಾಗಿರುತ್ತೆ ಎಂಜಾಯ್ ಮಾಡೋಕ್ಕೆ ಅಂತಲೇ. ಆಲ್ಮೋಸ್ಟ್ ನಾವು ಒಂದು ಸೆವೆನ್ ಅಷ್ಟರಲ್ಲಿ ಬೆಟ್ಟದಿಂದ ಕೆಳಗಡೆ ಇಳಿದ್ವಿ. ಅಲ್ಲಿ ಲೋಕಲ್ ಜನಗಳೆಲ್ಲ ಹೇಳ್ತಿದ್ರು ಇಷ್ಟೊತ್ತಲ್ಲೆಲ್ಲ ಬರಬಾರ್ದು ಅಂತ. ಬಟ್ ನಾವು ಜಾಸ್ತಿ ಜನ ಇದ್ದಿದ್ದರಿಂದ ನಮಗೇನು ಅಷ್ಟೇನು ಭಯ ಆಗಲಿಲ್ಲ. ಬಟ್ ಅವರು ಅದೇ ಊರವರಾಗಿರೋದ್ರಿಂದ ಪರ್ಮಿಷನ್ ಕೊಟ್ಟರು ಹೋಗೋದಕ್ಕೆ. ಅಲ್ಲಿಂದ ನಾವು ಅವ್ರ ಮನೆಗೆ ಬಂದ್ವಿ. ಚಿಕನ್ ಎಲ್ಲ ತರಿಸಿಟ್ಬಿಟ್ಟಿದ್ರು. ಇಷ್ಟೊತ್ರ ಬಂದಿದ್ದೀರಾ, ಹಾಗೆ ಮನೆಗೆ ಬಂದು ಹೋಗಿ ಅಂತ ಹೇಳಿದರು. ಬಂದಮೇಲೆ ಈಗ ಎಲ್ಲರೂ ಸೇರಿಕೊಂಡು ಅಡುಗೆ ಮಾಡ್ತಾಯಿದ್ದೀವಿ. ಒಬ್ಬರೇ ಮಾಡೋದಕ್ಕೆ ಅವ್ರಿಗೂ ಕೂಡ ಕಷ್ಟ ಆಗುತ್ತಲ್ವ, ನಾವು ಜಾಸ್ತಿ ಜನ ಇದ್ವಲ್ಲ, ಹಂಗಾಗಿ ಎಲ್ಲರೂ ಸೇರಿಕೊಂಡು ಈಗ ಅಡುಗೆನ ಮಾಡ್ತಿದ್ದೀವಿ.
ಏನ್ ಮಾಡ್ತಿದ್ದೀರಾ? ಕಬಾಬ್ ಕಬಾಬ್ ಕಲಿಸ್ತಾವ್ರೆ. ಈ ಆಂಗಲಿಂದ ತೆಗಿತೀನಿ. ಏನೇನ್ ಮಾಡ್ತಿದ್ದೀರಾ ಹೇಳಿ? ಕಬಾಬ್, ಬಿರಿಯಾನಿ, ಬಿರಿಯಾನಿ ಕಬಾಬು ಅಂತ ಏನೇನೋ ಮಾಡಿದ್ರು. ಬಿರಿಯಾನಿ ಮಾಡಿಸ್ತಾವ್ರೆ ಅವ್ರು, ಕಬಾಬ್ ರೆಡಿ ಮಾಡ್ತಾವ್ರೆ. ಅರ್ಜೆಂಟ್ ಅಲ್ಲವ್ರೆ, ನಿಧಾನಕ್ಕೆ ಮಾಡ್ರಿ, ಪರವಾಗಿಲ್ಲ, ಟೈಮ್ ಐತೆ. ಕಾವ್ಯ ಅವರೆಲ್ಲ ಹಚ್ಕೊಡ್ತಾವ್ರೆ.
ನಾನು ಬಿರಿಯಾನಿ ಮಾಡ್ತಾ ಇದ್ದೀನಿ. ನೀವು ಬಿರಿಯಾನಿ ಮಾಡ್ತಿದ್ದೀನಿ ಅಂತ ಹೇಳ್ರಿ, ಕಾವ್ಯ ಹಚ್ಕೊಡ್ತಾವ್ರೆ.
ಹಾ, ಬಿರಿಯಾನಿಗೆ ನಾನು ಇಲ್ಲಿ ಒಗ್ಗರಣೆ ಹಾಕಿದ್ದೀನಿ.
ನಾನು ಬಿರಿಯಾನಿ
ರೆಡಿ ಆಯ್ತಾ?
ಆಯ್ತು,
ಕಾವ್ಯ ಅಕ್ಕ ಅವ್ರೆ, ಕಬಾಬ್ ರೆಡಿನಾ?
ರೆಡಿ ರೆಡಿ.
ಹಾಕಿ ಹಾಕಿ, ಬೇಗ ಬೇಗ ಹೋಗೋಣ.
ಎಲ್ಲರೂ ಸೇರಿಕೊಂಡು ಅಡುಗೆನ ಮಾಡಿದ್ವಿ. ಬೇಗನೆ ಆಗೋಯ್ತು, ಒಂದು half an hour one hour ಒಳಗಡೆ ಎಲ್ಲ ಅಡುಗೆ ರೆಡಿ ಆಯಿತು. ಬಿರಿಯಾನಿನ ಮಾಡಿದ್ದೆ, ನೀವೇ ಮಾಡಿ ಅಂತ ಅಂದರು. ಹಂಗಾಗಿ ಎಲ್ಲರೂ ಅವರು ಎಲ್ಪ್ ಮಾಡಿದ್ರು, ನಾನು ಬಿರಿಯಾನಿನ ಮಾಡಿದೆ. ಹಾಗೆ ಕಬಾಬ್ನ ಅವರು ಕಲಸಿ ಕೊಟ್ಟರು, ಕಾವ್ಯ ಹಾಕಿದ್ರು. ಹಾಗೆ ಒಬ್ರಿಗೊಬ್ರು ಒಂದೊಂದನ್ನು ಮಾಡಿದ್ದಕ್ಕೆ ಸ್ವಲ್ಪ ಬೇಗ ಆಯಿತು. ಮಕ್ಕಳೆಲ್ಲ ವೆಯ್ಟ್ ಮಾಡ್ತಿದ್ರು, ಬೆಟ್ಟ ಹತ್ತಿ ಇಳಿದು ಸುಸ್ತಾಗಿದ್ರಲ್ಲ, ಊಟಕ್ಕೆ ವೆಯ್ಟ್ ಮಾಡ್ತಿದ್ರು. ನಾವು ಕೂಡ ಹೊರಡಬೇಕಿತ್ತು ಅಲ್ಲಿಂದ. ಆಲ್ರೆಡಿ ಏಯ್ಟ್ ಏಯ್ಟ್ ತರ್ಟಿ ಏನೋ ಆಗಿತ್ತು ಅನಿಸುತ್ತೆ ನಾವಲ್ಲಿ ಊಟ ಮಾಡಬೇಕಾದ್ರೆ. ಒಂದು ನೈನ್ ಅಷ್ಟರಲ್ಲಿ ವಾಪಸ್ ಅಲ್ಲಿಂದ ಹೊರಟ್ವಿ ನಾವು. ತುಂಬಾ ಚೆನ್ನಾಗಿತ್ತು ಇವತ್ತಿನ ದಿನ. ನಾರ್ಮಲಾಗಿ ಮನೆಯಲ್ಲೇ ಇದ್ದರೆ ಬರೀ ಟಿ ವಿ ನೋಡೋದು, ಮೊಬೈಲ್ ನೋಡೋದು, ಆ ಥರ ಟೈಮ್ ವೇಸ್ಟ್ ಮಾಡ್ತೀವಿ.
ಈ ಥರ ಹೊರ್ಗಡೆ ಹೋದಾಗ ಹಾಗೆ ಈ ಥರ ಈಗ ಇವ್ರು ಜಸ್ಟ್ ನನ್ನ ಕಸ್ಟಮರ್ ಅಲ್ಲ, ನನಗೊಂದು ಒಬ್ಬರು ಒಳ್ಳೆ ಫ್ರೆಂಡ್ ಕೂಡ ಆಗಿದ್ದಾರೆ. ಹಾಗಾಗಿ ಅವ್ರ ಮನೆಗೆ ಹೋಗಿ ಇವತ್ತು ಈ ಥರ ಟೈಮ್ ಸ್ಪೆಂಡ್ ಮಾಡಿದ್ದು ಕೂಡ ನಮಗೂ ಕೂಡ ಖುಷಿ ಆಯಿತು. ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ ವಿಡಿಯೋ ಮೂಲಕ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ನೀವೇನಾದರೂ Hutridurga ಬೆಟ್ಟನ ಇನ್ನೂ ನೋಡಿಲ್ಲ ಅಂದರೆ ಒಂದು ಸಲ ಬಂದು ವಿಸಿಟ್ ಮಾಡಿ. ತುಂಬಾ ಹತ್ರದಲ್ಲಿದೆ, ಗೂಗಲಲ್ಲಿ ಲೊಕೇಶನ್ ಹಾಕ್ಕೊಂಡು ಆರಾಮಾಗಿ ಬರ್ಬೋದು. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. Take care, bye bye.